ನೀವು ಮಠ ಸಿನಿಮಾ ನೋಡಿರ್ತೀರಲ್ಲ, ಜಗ್ಗೇಶ್ ಅವ್ರದ್ದು, ಗುರುಪ್ರಸಾದ್ ಅವರ ಡೈರೆಕ್ಷನ್ ಬಂತಲ್ಲ ಮಠ, ಆ ಮಠ ಸಿನಿಮಾ ತೆಗ್ದಿರೋದೇ ಇಲ್ಲಿ ನೋಡಿ, ಇದೇ ಮಠ. ಬನ್ನಿ. ಅಯ್ಯೋ ಬರೋದೇನ, ನೀವೇ ತಾನೇ ಇನ್ಫಾರ್ಮೇಶನ್ ಕೊಟ್ಟಿದ್ದು ನಮಗೆ. ಹಾಯ್.
ನಾನು ಮಹಾಂತೇಶ್ ಅಂತ, ನಾನು ಮ್ಯಾನೇಜರು, ಫಿಲಮ್ ಮ್ಯಾನೇಜರ್.
ಹಾಂ, ಓಕೆ. ಹಾಂ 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 ಹಾಂ
ನಮ್ಮದು ಇಲ್ಲಿ ಮಠ ಸಿನಿಮಾ ಎಲ್ಲ ತುಂಬ ನೋಡಿದ್ದಾರೆ.
ಹಾಂ,
ಇಲ್ಲಿ ಬಂದು ಅಪೋಸಿಟ್ ಒಂದು ನದಿ, ತುಂಗಾ ನದಿ.
ಅದೇ ಹಾಂ, ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ನದಿ. ಹಾಂ ಹಾಂ
ಆಮೇಲೆ ಅಲ್ಲಿ ಸಕ್ಕರೆ ನಾಗರಕಟ್ಟೆ ಅಂತ ಇದೆ.
ಹಾಂ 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 ಹಾಂ
ಇದು ಪುತ್ತಿಗೆ ಮಠ ಅಂತ. ಸೊ ಈ ಮಠದಲ್ಲೆಲ್ಲ ತುಂಬ ಸಿನಿಮಾಗಳು ಶೂಟಿಂಗ್ ಆಗಿದೆ.
ಹಾಂ
ಇಲ್ಲಿ ಮಠ ಅಂತ ಒಂದು ಫೇಮಸ್ ಸಿನಿಮಾನು ಇಲ್ಲಾಗಿದೆ.
ಹಾಂ ಹಾಂ ಹಾಂ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಪ್ಲೇಸ್.
ಹೌದು, ತುಂಬ ಖುಷಿ ಆಯಿತು ಮಂತೇಶ್ ಅವರ ನಿಮ್ಮ ಭೇಟಿಯಾಗಿ. ಬಾಯ್.
ಬಾಯ್.
ಶ್ರೀ ಗೌರಿಶಂಕರ ದೇವಸ್ಥಾನ ಮುತ್ ಶ್ರೀ ಗೌರಿಶಂಕರ ದೇವಸ್ಥಾನ, ಪುತ್ತಿಗೆ ಮಠ, ಕುರುವಳ್ಳಿ. ನೋಡಿದೆ ಗೌರಿಶಂಕರ ದೇವಸ್ಥಾನ. ಇಲ್ಲಿ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ಆಲ್ರೆಡಿ ಇದು ಮಾಡಿದ್ದಾರೆ. ಇದು ನಾಗರಕಟ್ಟೆ, ಅದು ನಾಗರಕಟ್ಟೆ. ಇಲ್ಲಿ ನೋಡಿ, ಇದು ಜಯಚಾಮರಾಜೇಂದ್ರ ಒಡೆಯರ್ ಕಾಲದ ಒಂದು ದೇವಸ್ಥಾನ. ನೋಡಿ, ಆಗಿನ ಕಾಲದ ಎಲ್ಲ ಹಳೇ ಗುಡಿಸಲುಗಳ ಥರ ಹೇಗಿದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ ಇಲ್ಲಿ.
ಇಲ್ಲಿ ಏನಂದರೆ ಯಾರು ಇಲ್ಲಿ ನಾಗರಕಟ್ಟೆ ಹತ್ರ ಬರೋರು, ಈ ನಾಗರಕಟ್ಟೆ ಹತ್ರ ಯಾ ಯಾರಾದರೂ ಬರಬೇಕಂದ್ರೆ ಮೇಲ್ಗಡೆನೇ ಸ್ಲಿಪ್ಪರ್ ಬಿಟ್ಟು ಬರಬೇಕು. ಆಮೇಲೆ ಈ ನಾಗರಕಟ್ಟೆನ ಮುಟ್ಟಬಾರ್ದು ಅಂತ ರೂಲ್ಸ್ ಇದೆ. ನೋಡಿ ಮಸ್ತ್ ಇದೆ. ಮುಂಜಾವಿನ ಕಾಣ್ತಾ ಇರ್ಬೋದಲ್ಲ ನಿಮಗೆ. ರಾಘವೇಂದ್ರ ರಾಘವೇಂದ್ರ ಸ್ವಾಮಿ ಮಠದ ಮುಂದೆ ನಂದಿ ಕೂತಿದೆ ನೋಡಿ. ತುಂಬ ಪುರಾತನ ಕಾಲದ ಇದು ರಾಘವೇಂದ್ರ ಮಠ ನಿಮಗೆ ಕಾಣಿಸ್ತಿರುವುದು. ಅರ್ಚಕರು ಈಗ ಬರ್ತಿದ್ದಾರೆ.